ಸಮಸ್ತ ಕರ್ನಾಟಕ ಜನತೆಗೆ Santosh Killiket ಮಾಡುತ್ತಿರುವ ನಮಸ್ಕಾರಗಳು. ನಮ್ಮ ಪಯಣ ಇವತ್ತು ವಿಜಯಪುರ ಕಡೆಗೆ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಬಸವಣ್ಣ. ಕರ್ನಾಟಕ ರಾಜ್ಯ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ವಿಜಾಪುರ ಇದೆ ನೋಡಿ ಅದು. ಎಂಟ್ರಿ ಗೇಟ್ ಇದು. ಹಿಂದೂಗಳ ಆರಾಧ್ಯ ದೈವರಾದ ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ ಜೈ. ಬಿಜಾಪುರ್ನ ಗೋಲ್ ಗುಂಬಜ್ ಇದು ಹದಿನಾರು ನೂರ ಇಪ್ಪತ್ತೇಳರಲ್ಲಿ ಕಟ್ಟಲು ಆರಂಭಿಸಿ ಹದಿನಾರು ನೂರ ಐವತ್ತೇಳರಲ್ಲಿ ಇದು ಆದಿಲ್ ಶಾಹಿನ ಗೋರಿಯಾಗಿ ನಿರ್ಮಿಸಲಾಯಿತು. ಇದು ಹದಿನಾರು ನೂರ ಐವತ್ತೊಂಬತ್ತರಲ್ಲಿ ಒಂದು ಪ್ರಸಿದ್ಧಿ ವಾಸ್ತುಶಿಲ್ಪವಾಗಿ ನಿರ್ಮಿಸಲಾಯಿತು. ಒಳಗೇನ್ ಕಾಣ್ತಾ ಇದೆಯಲ್ಲ, ಇದು ಆದಿಲ್ ಶಾಹಿನ ಸಮಾಧಿಯಾಗಿದೆ, ಅವರ ಫ್ಯಾಮಿಲಿ ಸಮಾಧಿಯಾಗಿದೆ ನೋಡಿ. ಇದು ಇದು ಒಳಗೆ ಇದೆ. ವಿಶ್ವದಲ್ಲಿ ಅತ್ಯಂತ ದೊಡ್ಡದಾದ ಮಾನವ ನಿರ್ಮಿತ ಗೋಲ್ ಗುಂಬಜ್ ಇದಾಗಿದೆ. ಇದೆ ನೋಡಿ ಅದು. ಈ ಗೋಲ್ ಗುಂಬಜಲ್ಲಿ ಒಂದು ಸಾತಿ ಒದ್ರಿದಂದ್ರೆ ಏಳು ಸಾತಿ ರಿಫ್ಲೆಕ್ಟ್ ಆಗುತ್ತೆ. ಸಂತೋಷ್ ಸಂತೋಷ್ ನೋಡಿ. ಬಿಜಾಪುರ್ ಆದಿಲ್ ಶಾಹಿಗಳ ವಸ್ತು ಸಂಗ್ರಹಾಲಯ ಅಂದ್ರೆ ಅವ್ರು ಏನೇನು ಯುದ್ಧಕ್ಕೆ ಬಳಸ್ತಿದ್ರಲ್ಲ, ಖಡ್ಗ ಅದು ಇದು ಎಕ್ಸೆಟ್ರಾ ಏನೇನು ಬಳಸುತ್ತಿದ್ರಲ್ಲ, ಅದ್ರ ಮುಂದೆನೆ ನಾವು ಇದ್ದೇವಿ. ಅದ್ರಲ್ಲಿ ಒಂದೇನಂದ್ರೆ ತೋಪ್ ಇಲ್ಲಿದೆ. ಅವರು ಅವರ ವಸ್ತು ಸಂಗ್ರಹಾಲಯ ಎಲ್ಲಿದೆ ಅಂದ್ರೆ ಇಲ್ಲಿ ಒಳಗಿದೆ. ಭಾರತೀಯ ವಸ್ತು ಸಂಗ್ರಹಾಲಯ ಇದೆ, ಇದೆ ನೋಡಿ ಅದು. ಇದು ತೋಪ್, ಇದೊಂದು ತೋಪ್. ಪುರಾತತ್ವ ವಸ್ತು ಸಂಗ್ರಹಾಲಯ ವಿಜಾಪುರ್. ವಿಜಯಪುರದಲ್ಲಿ ಎಂಬತ್ತೈದು ಅಡಿ ಎತ್ತರದ ಒಂದು ಶಿವನ ಮೂರ್ತಿ ಇದೆ, ಅತ್ಯಂತ ಪ್ರಸಿದ್ಧವಾಗಿದೆ. ಮಹಾದೇವ ಮಹಾದೇವ ಮಹಾದೇವ.
ಮನಸ್ಸಿಗೆ ಮಂದವೇರಿದಾಗ ಈ ಸ್ಮಶಾನದಲ್ಲಿ ತಿರುಗಾಡ್ಬೇಕಂತೆ. ಏಕೆಂದ್ರೆ ಇಲ್ಲಿ ನಾನು ನನ್ನಿಂದ ಅಂತ ಹೇಳಿದ ಎಷ್ಟೋ ಜನ ಮಣ್ಣಲ್ಲಿ ಮಣ್ಣಾಗಿದ್ದಾರಂತೆ. ನಾನು ನಾನು ಎಂದು ಮರೆಯಬೇಡ ಮೂಗ, ನಾನು ಎಂಬುದೇ ಮಣ್ಣು.
ಎಂಬುದು ಮಣ್ಣು ಮರೆತು ಹೋಗಬ್ಯಾಡ, ನಾನು ನಾನು ಎಂದು ಮೆರೆಯಬೇ.
ಬಾರಾ ಕಮಾನ್ ಅಂದ್ರೆ ಇದೇ. ಇವಾಗ ಕ್ಲೋಸ್ ಇದೆ, ಯಾಕಂದ್ರೆ ನಾವು ಲೇಟ್ ಮಾಡಿ ಬಂದೀವಿ. ಆರರ ಮುಂದೆ ಇದು ಕ್ಲೋಸ್ ಆಗಿರುತ್ತೆ. ಇದೇ ಬಾರಾ ಕಮಾನ್ ವಿಜಾಪುರದ ನೋಡಿ. ಇದು ವಿಜಾಪುರ್ನ ಪ್ರಸಿದ್ಧವಾದ ಬಾರಾ ಕಮಾನ್ ಅಂತ ಕರಿತೀವಲ್ಲ, ಇದೇ ಅದು. ಇದೇ ನೋಡಿ ಬಾರಾ ಕಮಾನ್ ಇದಾವೆ. ಅಂದ್ರೆ ಹನ್ನೆರಡು ಏನಿದಾವೆ ಅಂದ್ರೆ ಅವು ಆಂಗಲ್ ಕಾಣ್ತಾ ಇದಾವಲ್ಲ, ಅವು ಹನ್ನೆರಡು ಇದಾವೆ. ಅದಕ್ಕೆ ಇದಕ್ಕೆ ಬಾರಾ ಕಮಾನ್ ಅಂತ ಕರೀತಾರೆ. ಬಿಜಾಪುರ್ನ ಇಬ್ರಾಹಿಂ ರೋಜಾ ಅಂದ್ರೆ ಇದೆ. ಆದ್ರೆ ನಾವು ಬರೋಕೆ ಲೇಟ್ ಆಗಿದ್ರಿಂದ ಇದು ಕ್ಲೋಸ್ ಆಗಿದೆ. ಸೊ ಇಬ್ರಾಹಿಂ ರೋಜಾ ಅಂದ್ರೆ ಇದೆ ನೋಡಿ.